ಎಲ್ಲರಿಗೂ ನಮಸ್ಕಾರಗಳು. ಮಕ್ಕಳೇ, ನೀವು ದಿನಕ್ಕೊಂದು ಮಾಡುವ ಒಳ್ಳೆಯ ಕೆಲಸದಲ್ಲಿ ಇದನ್ನೂ ಒಂದು ಒಳ್ಳೆಯ ಕೆಲಸ ಅಂತ ನನ್ನ ಒಂದು ಅಭಿಪ್ರಾಯ. ತಾವು ತಮ್ಮ ಮನೆಯ ಸುತ್ತಮುತ್ತ ಇರುವಂಥ ಸ್ಥಳದಲ್ಲಿ ಒಂದಿಷ್ಟು ಹೂ ಗಿಡಗಳನ್ನು ಹಚ್ಚಿದರೆ ಅನೇಕ ವಿಧವಾದ ಹೂಗಳನ್ನು ನಾವು ಬೆಳೆಯಬಹುದು. ಉದಾಹರಣೆ ಗುಲಾಬಿ, ಮಲ್ಲಿಗೆ, ಸೇವಂತಿಗೆ, ದಾಸವಾಳ, ಹೀಗೆ ನೋಡುತ್ತಾ ಹೋದರೆ ಪ್ರಕೃತಿಯಲ್ಲಿ ಭಾಳಷ್ಟು ವಿಧವಾದ ಹೂಗಳು ಇವೆ. ನಾನು ಮಲ್ಲಿಗೆ ಹೂವಿನ ಗಿಡವನ್ನು ನಮ್ಮ ಮನೆಯಲ್ಲಿ ಇರುವ ಕಾರಣ ಆ ಹೂ ಹೂಗಳನ್ನು ಕಡೆದು ನಿನ್ನೆ ನಮ್ಮ ಮನೆಯ ಲಕ್ಷ್ಮೀ ಪೂಜೆಗೆ ನಾನು ಅವುಗಳಿಂದ ಹಾರವನ್ನು ಮಾಡಿ ದೇವರಿಗೆ ಅರ್ಪಿಸಿದ್ದೇನೆ. ಇದರಿಂದ ನಮಗೆ ಹಣವೂ ಉಳಿತಾಯ ಆಗುತ್ತದೆ, ಒಳ್ಳೆಯ ಒಂದು ಕೆಲಸವೂ ಮಾಡಿದ ಹಾಗೆ ಆಗುತ್ತದೆ. ಮತ್ತು ದೇವರ ಪೂಜೆಗೆ ಇನ್ನಷ್ಟು ಒಂದು ಅಲಂಕಾರ ಹೂವಿನಿಂದ ಮಾಡಿದಾಗ ಮನಸ್ಸಿಗೆ ಒಂದು ಸಂತೋಷ ಆಗುತ್ತದೆ. ಈ ಒಂದು ಪುಟ್ಟ ಕೆಲಸ ನಾವೇ ಸ್ವತಃ ಮಾಡುವುದನ್ನು ಕಲಿಯಬೇಕು. ಹೂಗಳಿಂದ ಹಾರ ಮಾಡುವುದು ಕೂಡ ಒಂದು ಕಲೆ. ಅದನ್ನು ನಾವು ಮಾಡಿ ಮಾಡುತ್ತಾ ಹೋದರೆ ತುಂಬ ಚೆನ್ನಾಗಿ ಬರುತ್ತದೆ. ನಿನ್ನೆ ನಮ್ಮ ಮನೆಯಲ್ಲಿ ಮಾಡಿರುವ ಈ ಪೂಜೆ ನಮ್ಮ ಮನೆಯ ಬೆಳೆದ ಹೂಗಳಿಂದ. ಈ ವಿಡಿಯೋ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಾವು ಸಣ್ಣ ಪುಟ್ಟ ಕೆಲಸ ಮಾಡೋದನ್ನು ಕಲಿಯಿರಿ. ಧನ್ಯವಾದಗಳು.